थोड़ा थोड़ा कन्नड़ा सीखो, अच्छा भाषा है. ಬ್ರೋ, ಮಳೆ ನೋಡಿದ್ರೆ ಟೆನ್ಷನ್ ಆಗ್ತೈತೆ. ಹೋಗ್ತೀನೋ ಇಲ್ಲೋ ಬೆಂಗಳೂರಿಗೆ ಅನ್ನೋದೇ ಡೌಟು. ಏನ್ ಗೊತ್ತಿಲ್ಲ, ಹೊರಟಿದ್ದೀನಿ. ಭಾನುವಾರ ಫ್ರೆಂಡ್ ಮದುವೆ ಇದೆ.
1 ರೂಪಾಯಿ ಕೊಡ್ತಿಲ್ಲ ನಿಮ್ಗೆ, ಹೆಂಗೆ ಓದಿದೆ?
ಗೊತ್ತಿಲ್ಲ, ನಡ್ಕೊಂಡು ಹೊರಟಿದ್ದೀನಿ. ಒಳಗೆ ಹೋಗ್ಬೇಕು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಬ್ರೋ, ಮಳೆ ಜಾಸ್ತಿ ಬರ್ತಾ ಇದೆ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
ನೀವ್ ಎಲ್ಲೆಲ್ಲಿ ಹೋಗ್ತಿದ್ದೀರಾ?
ಸರ್, ನಾನು ಚಿಕ್ಕಮಂಗ್ಳೂರ್ವರೆಗೂ ಹೋಗ್ತಾ ಇದ್ದೀನಿ.
ನಂಗೆ ಆನ್ the way ಕಡೂರ್ವರೆಗೂ ಬಿಡ್ತೀರಾ?
Okay sir, done.
ಸರಿ, ಹೋಗೋಣ.
ಮನುಷ್ಯ ಮನುಷ್ಯ ಆದ್ಮೇಲೆ ಎಲ್ರಿಗೂ ಹೆಲ್ಪ್ ಮಾಡಲೇಬೇಕು.
ಸುಮ್ಮನೆ ಕ್ಯಾಮ್ರಾ ಆಫ್ ಮಾಡ್ಕೊಂಡು ನಿಂತಿದ್ದೆ ಗುರು. ಅಣ್ಣ ಸಡನ್ ಆಗಿ ಬಂದ್ಬಿಟ್ಟು ಕಡೂರು ಅಂತ ಕೇಳಿದ್ರು. ಹೊರಟ್ವಿ ಈಗ. ಕಡೂರು ಬಂದು ರೀಚ್ ಆಗಿದ್ದೀವಿ. ಅಣ್ಣ ಇಲ್ಲಿಂದ ಚಿಕ್ಕಮಂಗ್ಳೂರು ಹೋಗ್ತಾರೆ, ಲಿಂಗರಾಜ್ ಅಣ್ಣ ಅಂತ. ನೆಕ್ಸ್ಟ್ ಚಿಕ್ಕಮಂಗ್ಳೂರು ಏನಾರು ಹೋದ್ರೆ ಪಕ್ಕ ಅವ್ರ ಹೋಟ್ಲಿಗೆ ಹೋಗ್ಬೇಕು. ಎಲ್ಲ ಇರೋದು ಹೋಟ್ಲು? ಬಸ್ ಸ್ಟ್ಯಾಂಡ್ ಹತ್ರ, ಬಸ್ ಸ್ಟ್ಯಾಂಡ್ ಒಳಗೆ. ಬಸ್ ಸ್ಟ್ಯಾಂಡ್ ಒಳಗಡೆ ಹೋಟ್ಲಲ್ಲಿ ಇದ್ದಾರೆ. ಶಿವಮೊಗ್ಗಿಂದ ಕಡೂರ್ವರೆಗೂ ಹೆಂಗೋ ಬಂದೆ. ಅಣ್ಣ, ಎಲ್ಲಿವರೆಗೂ ಹೋಗ್ತಿದ್ಯಾ ಅಣ್ಣ? ಬೆಂಗಳೂರ? ಡ್ರಾಪ್ ಕೊಡ್ತೀರಾ ನಂಗೆ ಬೆಂಗಳೂರವರೆಗೂ? ಬೆಂಗಳೂರವರೆಗೂ. ಹಿಂದಿ ಮೇರೆ ಕೋ ಡ್ರಾಪ್ ದೇತಾ ಹೈ ಕ್ಯಾ ಬೆಂಗಳೂರು ತಕ್? ಪೂರ ಇಳಿತಿದ್ದಂಗೆ ಇನ್ನೊಂದು ಗಾಡಿ ಸಿಕ್ತು. ಹತ್ತುತ್ತಾ ಇದ್ದೇನೆ ಅಣ್ಣ ಒಂಚೂರು. कहाँ से आप? बिहार से। यही गाड़ी में आया है? बैंगलोर में ड्राइविंग काम करता है आप? थोड़ा थोड़ा कन्नड़ा सीखो, अच्छा भाषा है. ಈ ಆಟೋದಲ್ಲಿ ಒಳ್ಳೆ ಊಟ ಕೊಡ್ಸಿರು. ಡೀಸೆಲ್ ಚೆಕ್ ಮಾಡ್ತಾ ಇದ್ದಾರೆ.
हाँ, जल्दी आइए।
ಯಾರಿಗ ಫೋನ್ ಮಾಡಿ ಕ್ಯಾಮ್ರಾ ಮೇಲೆ ಇಟ್ಟಿದ್ದೀನಿ ನಾನು.
जी, वो आ रहा है, ठीक है।
ಓಕೆ. ಬೆಂಗಳೂರು ಬಂದ್ವಿ ಅಂತವ್ರು ಇಲ್ಲಿಂದ ವಾಪಸ್ ಇರಿಸ್ಕೊಂಡು ಅವ್ರು ಗೋಡೌನಿಗೆ ಹೋಗ್ತಾರೆ. ಇವಾಗ ಮಾದಾವರ ಮೆಟ್ರೋ ಹತ್ತಾ ಇದ್ದೀನಿ. ಇಲ್ಲಿ ನನ್ನ ಟ್ರಿಪ್ನ ಎಂಡ್ ಮಾಡ್ತಾ ಇದ್ದೀನಿ.